ಓಂ ದೇವಿ ಸ್ಕಂದ ಮಾತಾಯೈ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. Stardestiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಪ್ರಥಮವಾಗಿ ಎಲ್ಲರಿಗೂ, ಸಮಸ್ತ ವೀಕ್ಷಕರಿಗೂ ಶರದ್ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಆಲ್ರೆಡಿ ವಿಜೃಂಭಣೆಯಿಂದ ಜೋರಾಗಿ ಆಚರಿಸ್ತಿರ್ತಾರೆ, ಯಾಕಂದರೆ ಇದು ಒನ್ ಆಫ್ the ತುಂಬ ಒಳ್ಳೆಯ ಒಂದು ಹಬ್ಬ ದಿನಗಳಲ್ಲಿ ಇದು ಕೂಡ ಒಂದು ವಿಶೇಷವಾಗಿರುವಂತಹ ದಸರಾ ಹಬ್ಬ ಅಂತಲೇ ಹೇಳ್ಬೋದು. ಬನ್ನಿ, ನಾನು ಇವತ್ತು ಮಾತಾಡ್ತಾ ಇರೋಂಥದ್ದು ಐದನೇ ದಿನದ ಒಂದು ಕಾರ್ಯಕ್ರಮ. ದಸರಾ ಹಬ್ಬದಲ್ಲಿ 9 ದಿನಗಳು ಸಹ ತುಂಬ ವಿಶೇಷವಾಗಿರುವಂಥದ್ದು, ಮತ್ತು 10ನೇ ದಿನ ದಸರಾ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. ನಾನು ಮಾತಾಡ್ತಾ ಇರೋಂಥದ್ದು ಐದನೇ ದಿನದ ಒಂದು ವಿಶೇಷತೆ ಬಗ್ಗೆ. ಐದನೇ ದಿನ ಅಂದರೆ ದೇವಿ ಸ್ಕಂದ ಮಾತೆಯ ಒಂದು ಸ್ವರೂಪ ರೂಪದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸ್ಕಂದ ಮಾತಾ ಹೆಸರಲ್ಲೇ ಕೇಳಿದಾಗ ನಿಮಗೆ ಗೊತ್ತಾಗುತ್ತೆ, ಸ್ಕಂದ ಅಂದರೆ ಸ್ಕಂದನ ಮಾತೆ ಆಗಿರುವಂಥದ್ದು. ಸ್ಕಂದ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಕಾರ್ತಿಕೇಯ. ಕಾರ್ತಿಕೇಯ ಅಂದರೆ ನಾವು ಇಲ್ಲಿ ಎಲ್ಲ ಕಡೆ ಸುಬ್ರಹ್ಮಣ್ಯ ಅಂತ ಹೇಳಿ ನಾವು ಆರಾಧನೆ ಮಾಡುವಂತಹದ್ದು. ಯಾರ್ಯಾರಿಗೆಲ್ಲ ಮಕ್ಕಳ ಭಾಗ್ಯ ಇಲ್ಲ, ಗಂಡ ಹೆಂಡತಿ ಇಬ್ಬರು ಸಹ ತುಂಬಾ ಸಫರ್ ಆಗ್ತಿರ್ತೀರ, ಮಕ್ಕಳ ಭಾಗ್ಯದ ವಿಚಾರವಾಗಿ ತುಂಬಾ ಸಫರ್ ಆಗ್ತಿರ್ತೀರ, ತುಂಬ ವರ್ಷಗಳಾಗಿರುತ್ತೆ, ಎಲ್ಲರೂ ಕೇಳ್ತಿರ್ತಾರೆ ಮಗು ಆಗ್ತಿಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ವಂಶಾವಳಿಗೂ ಸಹ ನೀವು ತುಂಬ ಇದು ಮಾಡ್ತಿರ್ತೀರ. IVF ಇರ್ಬೋದು, ನ್ಯಾಚುರಲ್ ಆಗಿ ನಾರ್ಮಲ್ ಆಗಿ ಆಗಲಿ ಮಗು ಅನ್ನುವಂಥದ್ದು ಕೂಡ ತುಂಬ ಜನಗಳಿಗೆ ಆಸೆ ಹಂಬಲ ಇದ್ದೇ ಇರುತ್ತೆ. ಎಲ್ಲ ಸಮಸ್ಯೆ ಈ ಒಂದು ಸಮಸ್ಯೆಗೆ ಅಂದರೆ ಯಾರ್ಯಾರಿಗೆಲ್ಲ ಮಕ್ಕಳಾಗ್ತಿಲ್ಲ, ಮಕ್ಕಳ ವಿಚಾರವಾಗಿ ಯಾರೆಲ್ಲ ಸಫರ್ ಆಗ್ತಿದ್ದೀರಾ ಅಂಥವ್ರಿಗೆ ಈ ಒಂದು ಸ್ಕಂದ ಮಾತೆಯ ದಿನ, ಈ ಒಂದು ಡೇ 5 ಐದನೇ ದಿನದ ಸ್ಕಂದ ಮಾತೆಯ ರೂಪದಲ್ಲಿ ಯಾವ ರೀತಿಯಾದ ಒಂದು ಪರಿಹಾರಗಳನ್ನ ಮಾಡ್ಬೋದು ಮತ್ತು ಏನೆಲ್ಲ ಅದಕ್ಕೆ ಫಾಲೋ ಮಾಡಬೇಕು ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೇನೆ. ಸ್ಕಂದ ಮಾತೆಯ ಬಗ್ಗೆ ಒಂದು ಕೆಲವು ಶಿವಪುರಾಣದಲ್ಲಿ ಏನು ಹೇಳುತ್ತೆ, ಈ ಒಂದು ರೂಪವನ್ನು ತಾಳಲಿಕ್ಕೆ ಏನು ಅಂತ ಒಂದು ವಿಶೇಷತೆ ಇದೆ, ಬನ್ನಿ ತಿಳ್ಕೊಳ್ಳೋಣ. ಸ್ಕಂದ ಮಾತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಅದಕ್ಕಿಂತ ಮುಂಚೆ ನಿಮ್ಗೆಲ್ರಿಗೂ ಗೊತ್ತಿದ್ದೇ ಇರುತ್ತೆ, ಈ ಒಂದು ಸ್ಟೋರಿ ನಿಮ್ಗೆಲ್ರಿಗೂ ಸರ್ವೇ ಸಾಮಾನ್ಯವಾಗಿ ಗೊತ್ತಿರುತ್ತೆ. ತಾರಕಾಸುರ ಅನ್ನುವಂಥ ಒಂದು ಅಸುರನಿದ್ದನು ಅಲ್ವಾ. ತಾರಕಾಸುರ ಶಿವಪುರಾಣದಲ್ಲಿ ಇರುವಂತಹ ಉಲ್ಲೇಖ. ತಾರಕಾಸುರನ ವಧೆ ಮಾಡ್ಲಿಕ್ಕೋಸ್ಕರ ಅಂತ ಹೇಳಿ ಶಿವನು ಪಾರ್ವತಿಯನ್ನ ಮದುವೆ ಆಗಿರುತ್ತೆ. ಶಿವನು ಪಾರ್ವತಿಯನ್ನ ಮದುವೆ ಆದ ಮೇಲೆ ಸುಬ್ರಹ್ಮಣ್ಯನ ಜನನ ಆಗುತ್ತೆ. ಸುಬ್ರಹ್ಮಣ್ಯನ ಜನನ ಆದ ಮೇಲೆ ಸುಬ್ರಹ್ಮಣ್ಯ ತಾರಕಾಸುರನ ವಧೆಯನ್ನ ಮಾಡಿದಾಗ ಸ್ಕಂದ ಮಾತೆಯಾಗಿ ಈ ಒಂದು ರೂಪ ಆಕೆಗೆ ಹೆಸರು ಬರುತ್ತೆ. ಸ್ಕಂದ ಮಾತೆ ಯಾವಾಗ ಆಗ್ತಾಳೆ? ಸುಬ್ರಹ್ಮಣ್ಯನ ಜನನದ ನಂತರನೇ ಸ್ಕಂದ ಮಾತೆ ಆಗುವಂಥದ್ದು. ಅಲ್ಲಿಯವರೆಗೂ ಪಾರ್ವತಿ ದೇವಿಗೆ ಸ್ಕಂದ ಮಾತೆ ಅನ್ನುವಂಥ ಹೆಸರು ಬಂದಿರೋದಿಲ್ಲ. ಸೊ ಸ್ಕಂದ ಮಾತೆ ನೀವು ನೋಡಿದಾಗಲೇ ಗೊತ್ತಾಗುತ್ತೆ ಎಷ್ಟು ಹಲವಾರು ಮಕ್ಕಳನ್ನ ಇಟ್ಕೊಂಡು ಕುತ್ಕೊಂಡಿರುವಂತಹ ಸೌಮ್ಯ ರೂಪಿ ಆ ಮಾತೆಯ ಆರಾಧನೆ ಮಾಡ್ತಿದ್ದಷ್ಟು ನಿಮಗೆ ಏನು ಹಂಬಲ ಇರುತ್ತೆ, ನನಗೂ ಮಗು ಆಗಲಿ, ನನಗೂ ಸಹ ನಮ್ಮ ವಂಶಕ್ಕೆ ಬೇಕಾಗಿರುವಂತಹ ವಂಶಾವಳಿ ಒಂದು ಮಗು ಆಗಲಿ ಅನ್ನುವಂಥದ್ದು. ಅಕಸ್ಮಾತಾಗಿ ಈ ಒಂದು ಸಮಸ್ಯೆ ಯಾವಾಗ ಅಂತಂದರೆ, ನಾನು ಹಿಂದಿನ ದಿನದ ಬಗ್ಗೆ ತಿಳಿಸಿದ್ದೆ ನಿಮಗೆ, ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಏನಾದರೂ ಕನ್ಸೀವ್ ಆಗ್ತಾ ಇಲ್ಲ ಅಂದರೆ ಭ್ರೂಣ ಅಲ್ಲಿ ಇದಾಗ್ತಿಲ್ಲ, ಫಾರ್ಮ್ ಆಗ್ತಿಲ್ಲ ಅನ್ನುವಂಥದ್ದಿದ್ರೆ ನೀವು ಖಂಡಿತ ಕುಷ್ಮಾಂಡ ದೇವಿ ಆರಾಧನೆ ಮಾಡಬೇಕಾಗತ್ತೆ. ಅದಕ್ಕೂ ಸಹ ನಾನು ನಿಮಗೆ ಪ್ರೊಸೀಜರ್ ಹೇಗೆ ಅಂತ ತಿಳಿಸಿದ್ದೀನಿ. ಅಕಸ್ಮಾತ್ ಮಿಸ್ ಆಗಿತ್ತು ಮ್ಯಾಮ್, ನಾನು ಅದು ನೋಡಿಲ್ಲ ಅಂದರೆ ಖಂಡಿತ ನಿಮಗೆ ಲಿಂಕ್ ಕಾಣಿಸ್ತಿರುತ್ತೆ, ಅದನ್ನು ವಾಚ್ ಮಾಡಿ. ಇಲ್ಲ ಮ್ಯಾಮ್ ಅದೆಲ್ಲ ಏನು ಸಮಸ್ಯೆ ಇಲ್ಲ, ಕನ್ಸೀವ್ ಆಗ್ತಿದೆ ಬಟ್ ಬೇರೆ ಏನೋ ಸಮಸ್ಯೆ ಇರುತ್ತೆ. ಈಗ ಏನಾಗಿರುತ್ತೆ, ಈ ಒಂದು ಪ್ರಾಬ್ಲಮ್ ಸರ್ವೇ ಸಾಮಾನ್ಯವಾಗಿರುತ್ತೆ. ಇಬ್ರಿಗೂ ಸಹ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ, ಚೆಕಪ್ ಮಾಡಿಸಿರ್ತೀರ, ಡಾಕ್ಟರ್ ಹತ್ರ ತೋರಿಸಿರ್ತೀರ, ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ಬಟ್ ಆದರೂ ಕನ್ಸೀವ್ ಆಗ್ತಾ ಇರೋದಿಲ್ಲ. ಕೆಲವು ಶಾಪಗಳಿರಬಹುದು, ಅದನ್ನ ವಿಶ್ಲೇಷಣೆ ಮಾಡಿಸ್ಕೊಳ್ಳಿ. ಕೆಲವು ಸಲ ನಿಮಗೇನಾದರೂ ಮಗು ಆಗಬಾರ್ದು ಅನ್ನೋಂಥದ್ದು ಹಿರಿಯರಿಂದ ಕೆಲವು ಸಲ ಶಾಪಗಳಿರುತ್ತೆ. ಇವೊಂದು ಆ ಥರ ಇದ್ರೂ ಸಹ ಈವನ್ IVF ಕೂಡ ಎಷ್ಟೋ ಸಲ ಫೇಲ್ ಆಗುತ್ತೆ, ನಾರ್ಮಲ್ ಆಗು ಸಹ ನಿಮಗೆ ಮಕ್ಕಳಾಗ್ತಿರೋದಿಲ್ಲ. ಅದನ್ನು ಒಂದ್ಸಲ ಜಾತಕ ವಿಶ್ಲೇಷಣೆ ಮಾಡಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಏನಾದರೂ ಪಿತೃದೋಷ ಇತ್ತು ಅಥವಾ ಯಾರ್ದಾದ್ರು ಹಿರಿಯರ ಶಾಪ ಇತ್ತು ಅಥವಾ ಬೇರೆ ಏನಾದರೂ ದೇವರ ಶಾಪನೂ ಇರುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ವಿಶ್ಲೇಷಣೆ ಮಾಡಿಸ್ಕೊಂಡು ನೀವು ಮಾಡ್ಕೊಳ್ಳಿ. ಇಲ್ಲ ಮ್ಯಾಮ್ ಅದೆಲ್ಲ ಏನೂ ಇಲ್ಲ, ಆದರೂ ಸಹ ನಾವು ಪ್ರಯತ್ನ ಮಾಡ್ತಿದ್ದೀವಿ, ನಮ್ಮ ಲೈಫಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಮಗು ಒಂದಾಯಿತು ಅಂದರೆ ಆಯಿತು ಅನ್ನೋ ರೀತಿಯಲ್ಲಿ ತುಂಬ ಜನ ನನ್ನ ಹತ್ರ ಕನ್ಸಲ್ಟೇಷನ್ ಮಾಡಿರೋರು ಅದನ್ನೇ ಹೇಳ್ತಿರ್ತಾರೆ, ಯಾವ ಸಮಸ್ಯೆನೂ ಇಲ್ಲ ಮ್ಯಾಮ್, ನಾವು ಲೈಫಲ್ಲಿ ಏನು ಪ್ರಾಬ್ಲಮ್ಸ್ ನೋಡಿರಲಿಲ್ಲ, ಮದುವೆನೂ ಆಯಿತು, ತುಂಬಾ ಈಸಿಯಾಗಿ ಆರಾಮಾಗಾಯಿತು, ಬಟ್ ಮಗು ಆಗೋದಕ್ಕೆ ನಾವು ತುಂಬ ಸ್ಟ್ರಗಲ್ ಆಗ್ತಿದೆ. ಸೊ I can understand. ಹಾಗಾಗಿ ಈ ಒಂದು ನವರಾತ್ರಿಯ ದಿನದಲ್ಲಿ ಸ್ಕಂದ ಮಾತೆಯ ಆರಾಧನೆ ಮಾಡುವಂಥದ್ದು ಯಾವ ರೀತಿ ಮಾಡಬೇಕು ಮ್ಯಾಮ್, ಏನು ಪರಿಹಾರ ಮಾಡಬೇಕು ಖಂಡಿತ ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರನ ಫಸ್ಟ್ ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಸ್ಕಂದಮಾತ ರೂಪೇಣ ಸಂಸ್ಥಿತ ನಮಸ್ತಸ್ಸೇ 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 ನಮೋ ನಮಃ. ಇನ್ನೊಮ್ಮೆ ಹೇಳ್ತೀನಿ, ಯಾ ದೇವಿ ಸರ್ವಭೂತೇಷು ಸ್ಕಂದಮಾತ ರೂಪೇಣ ಸಂಸ್ಥಿತ ನಮಸ್ತಸ್ಸೇ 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 ನಮೋ ನಮಃ. ಈ ಒಂದು ಮಂತ್ರವನ್ನ 108 ಸಲ ಆದಷ್ಟು ನೀವು ರುದ್ರಾಕ್ಷವನ್ನು ಉಪಯೋಗಿಸಿ ತುಂಬ ಒಳ್ಳೆಯದಾಗತ್ತೆ. ಜಪಮಾಲೆಗೆ ಈ ಒಂದು ಮಂತ್ರವನ್ನ ಹೇಳ್ತಾ 108 ಸಲ ರುದ್ರಾಕ್ಷವನ್ನು ಉಪಯೋಗಿಸ್ತಾ ಹೇಳ್ಕೊಳ್ತಾ ಬನ್ನಿ. ಈ ಮಂತ್ರ ತುಂಬಾ ವಿಶೇಷವಾಗಿರುವಂಥದ್ದು. ಇದ್ರ ಜೊತೆಗೆ ನಾನು ಇವತ್ತು ನಿಮಗೆ ಕೊಡ್ತಾ ಇರುವಂಥದ್ದು ವಿಶೇಷವಾಗಿರುವಂತಹ ಈ ಒಂದು ನವಧಾನ್ಯದಲ್ಲಿ ಕೂಡಿರುವಂತಹ ಈ ಪಿರಮಿಡ್. ಸೊ ನವಧಾನ್ಯಗಳು ಸುಬ್ರಹ್ಮಣ್ಯಂಗೆ ನಾವು ವಿಶೇಷವಾಗಿ ಅರ್ಘ್ಯವನ್ನು ನೀಡುವಂಥದ್ದು ಅಥವಾ ಯಾವುದೇ ರೀತಿಯಾದ ಒಂದು ಪರಿಹಾರಗಳನ್ನ ಮಾಡಬೇಕು ಅಂದಾಗ ನಾಗ ಪ್ರತಿಷ್ಠಾಪನೆ, ನಾಗ ಸರ್ಪಶಾಂತಿ ಇವೆಲ್ಲದಕ್ಕೂ ನವಧಾನ್ಯಗಳು ತುಂಬಾನೇ ವಿಶೇಷವಾಗಿರುವಂತಹ ಈ ಪಿರಮಿಡ್ನ ನೀವು ಮನೆಯಲ್ಲಿ ಪ್ಲೇಸ್ ಮಾಡುವಂಥದ್ದು. ನಾರ್ತ್ ಡೈರೆಕ್ಷನ್ ಅಥವಾ ನೀವು ಮಲಗುವಂತಹ ಜಾಗ ಸೌತ್ ವೆಸ್ಟ್. ಯಾಕೆ ನಾನು ಕೆಲವೊಂದು ಮಲಗುವಂಥ ಜಾಗಕ್ಕೆ ಹೇಳ್ತೀನಿ, ಈಗ ಗಂಡ ಹೆಂಡತಿ ಇರಬೇಕಾಗಿರುವಂತಹ ಹೆಚ್ಚು ಸಮಯವನ್ನು ಕಳೆಯುವಂಥದ್ದು ಬೆಡ್ರೂಮಲ್ಲಿ ಆಗಿರೋದಕ್ಕೋಸ್ಕರ ನಾನು ಕೆಲವೊಂದು ಪಿರಮಿಡ್ಸ್ ನಿಮಗೆ ಸೌತ್ ವೆಸ್ಟ್ ಹೇಳಿರ್ತೀನಿ. ಬೇರೆ ಸಮಸ್ಯೆಗಳಿದೆ, ಬೇರೆ ಏನೋ ವೃದ್ಧಿ ಅಭಿವೃದ್ಧಿಗೋಸ್ಕರ ಹಣಕಾಸಿನ ಸಮಸ್ಯೆಗಳು ಇವೆಲ್ಲದಕ್ಕೂ ನಾನು ನಾರ್ತ್ ಡೈರೆಕ್ಷನ್ನ ಹೆಚ್ಚಾಗಿ ಪ್ರಿಫರ್ ಮಾಡ್ತೀನಿ. ಅಲ್ಲಿಂದಲೇ ನಿಮಗೆ ಹೆಚ್ಚು ಆಪರ್ಚುನಿಟೀಸ್ ಬರುವಂಥದ್ದು. ಪ್ರತಿಯೊಂದು ಡೈರೆಕ್ಷನು ಪ್ರತಿಯೊಂದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರೋದು. ನಾವು ಅನ್ಕೊಂತೀವಿ ಅಲ್ಲಿಟ್ಬಿಟ್ರೆ ವರ್ಕ್ ಆಗುತ್ತಾ, ಇದು ಹೆಂಗೆ ವರ್ಕ್ ಆಗುತ್ತೆ, ಅದು ಹೆಂಗೆ ವರ್ಕ್ ಆಗುತ್ತೆ. ನಿಮಗೆ ಬರೋ ವೈಬ್ರೇಷನ್ಸು ಪ್ರತಿಯೊಂದು ಮೂಲೆಯಿಂದನೂ ಕೂಡ ತುಂಬ ಇಂಪಾರ್ಟೆಂಟು. ಹೇಗೆ ಶ್ಯಾಡೋ ನಿಮಗೆ ಎಷ್ಟು ಕ್ಲಿಯರಾಗಿ ಹೇಳುತ್ತೆ, ಸೂರ್ಯನ ಒಂದು ಪ್ರತಿಬಿಂಬ ಬೆಳಗಿನ ಸಮಯದಲ್ಲಿ ಯಾವ ರೀತಿ ಇರುತ್ತೆ, ಸಂಜೆ ಸಮಯದಲ್ಲಿ ಯಾವ ಕಡೆ ಬಂದಿರುತ್ತೆ, ರೈಟ್? ಪ್ರತಿಯೊಂದು ಆ ಸೂರ್ಯನ ಪ್ರತಿಬಿಂಬನೇ ನಿಮ್ಮ ಕಡೆ ಒಂದು ಕಡೆ ನಿಲ್ಲೋದಿಲ್ಲ, ಮೂವ್ ಆಗ್ತಾ ಇರುತ್ತೆ. ಸೊ ಎಷ್ಟು ಡೈರೆಕ್ಷನ್ಸ್ ಚೇಂಜ್ ಆಗುತ್ತೋ ಅಷ್ಟು ಕೂಡ ನಿಮ್ಮ ಮನೆಯಲ್ಲೂ ಕೂಡ ಯಾವ ಯಾವ ಡೈರೆಕ್ಷನ್ಸಿಂದ ಯಾವ ಯಾವ ರೀತಿಯಾದ ಒಂದು ಪಾಸಿಟಿವ್ ಎನರ್ಜಿ ಬರಬೇಕು, ನೆಗೆಟಿವ್ ಎನರ್ಜಿ ಬರಬೇಕು, ಪ್ರತಿಯೊಂದು ಕೂಡ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ತುಂಬ ಇಂಪಾರ್ಟೆಂಟು ಸಂಖ್ಯಾಶಾಸ್ತ್ರ ಇರ್ಬೋದು, ವಾಸ್ತುಶಾಸ್ತ್ರ, ಇವೆಲ್ಲನೂ ತುಂಬಾ ಇಂಪಾರ್ಟೆಂಟ್ ಆಗಿ ವರ್ಕ್ ಆಗುತ್ತೆ. ಈ ಒಂದು ನಾರ್ತ್ ಡೈರೆಕ್ಷನಲ್ಲಿ ಈ ಒಂದು ಪಿರಮಿಡ್ನಲ್ಲಿ ಪ್ಲೇಸ್ ಮಾಡೋದ್ರಿಂದನೂ ಸಹ ನಿಮ್ಮ ಮನೆಯಲ್ಲಿ ಆ ಒಂದು ಮಗು ಆಗ್ತಾ ಇಲ್ಲ ಅನ್ನೋಂಥ ಸಮಸ್ಯೆಗೆ ನೀವು ಪರಿಹಾರವನ್ನು ಕಂಡ್ಕೋಬಹುದು. ಸೊ ಇಷ್ಟು ಹೇಳ್ತಾ ಮತ್ತೊಮ್ಮೆ ಶರದ್ನವರಾತ್ರಿ ಹಬ್ಬದ ಎಲ್ಲರಿಗೂ, ಸಮಸ್ತ ವೀಕ್ಷಕರಿಗೂ ಶುಭಾಶಯಗಳು ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.